ನಿಯಮಗಳಲ್ಲಿ ಮೂರನೆಯ ಅಂಶ ತಪಸ್ಸು. ತಪಸ್ಸು ಎಂದಾಕ್ಷಣ ಪೂರ್ವಕಾಲದಲ್ಲಿ ನೂರಾರು ವರ್ಷಗಳ ಕಾಲ ಕುಳಿತು ತಪಸ್ಸು ಮಾಡಿದ್ದಾರಲ್ವ, ಅದನ್ನೇ ತಪಸ್ಸು ಎಂದುಕೊಳ್ಳುತ್ತಾರೆ. ಇದು ಮಾತ್ರವೇ ತಪಸ್ಸು ಎಂದಲ್ಲ. ನಾವು ಯಾವುದೇ ಕೆಲಸ ಮಾಡಿದರೂ ಶ್ರದ್ಧೆಯಿಂದ, ಪೂರ್ತಿ ಏಕಾಗ್ರತೆಯಿಂದ ಮಾಡುವುದೇ ತಪಸ್ಸು. ಒಬ್ಬ ವಿದ್ಯಾರ್ಥಿ ಓದುವುದನ್ನು ತಪಸ್ಸಿನಂತೆ ಓದಬೇಕು. ಒಬ್ಬ ಗೃಹಿಣಿ ಅಡುಗೆಯನ್ನ ಮಾಡುತ್ತಾರೆ, ಅದನ್ನು ತಪಸ್ಸಿನಂತೆ ಮಾಡಬೇಕು. ಒಬ್ಬ ಡಾಕ್ಟರ್ ಸರ್ಜರಿಯನ್ನ ತಪಸ್ಸಿನಂತೆ ಮಾಡಬೇಕು. ನಾವು ಯಾವುದೇ ಕೆಲಸ ಮಾಡಿದರೂ ಶ್ರದ್ಧೆಯಿಂದ, ಏಕಾಗ್ರತೆಯಿಂದ, ಪೂರ್ತಿಯಾಗಿ ಲೀನವಾಗಿ ಹಂಡ್ರೆಡ್ ಪರ್ಸೆಂಟ್ ಇನ್ವಾಲ್ವ್ ಆಗಿ ಮಾಡಿದಾಗ ಆ ಕೆಲಸದಲ್ಲಿ ಅದ್ಭುತವಾಗಿ ರಿಸಲ್ಟ್ಸ್ ಬರುತ್ತವೆ. ನಮ್ಮಲ್ಲೂ ಕೂಡ ತುಂಬ ಶಕ್ತಿ ಬರುತ್ತದೆ. ಯಾವುದೇ ಕೆಲಸವನ್ನಾದರೂ ಕೂಡ ಏನೋ ಮಾಡಬೇಕು ಎಂದು ಮಾಡಬಾರದು, ಶ್ರದ್ಧೆಯಿಂದ ಮಾಡಬೇಕು. ಅದು ಎಷ್ಟು ಚಿಕ್ಕ ಕೆಲಸವಾದರೂ ಆಗಿರಲಿ. ಕೊನೆಗೆ ಉಗುರು ಕತ್ತರಿಸುವುದನ್ನೂ ಕೂಡ ಶ್ರದ್ಧೆಯಿಂದಾನೇ ಮಾಡಬೇಕು. ಧ್ಯಾನವೊಂದೇ ಶ್ರದ್ಧೆಯಿಂದ ಮಾಡಬೇಕು, ಉಳಿದಿರುವುದೆಲ್ಲವೂ ಮುಖ್ಯವಲ್ಲ ಎನ್ನುವುದು ಸರಿಯಾದ ವಿಧಾನವಲ್ಲ. ಧ್ಯಾನವನ್ನು ಎಷ್ಟು ಪ್ರೀತಿಯಿಂದ, ಶ್ರದ್ಧೆಯಿಂದ ಮಾಡುತ್ತೇವೆಯೋ, ನಾವು ಬೆಳಗ್ಗೆ ಎದ್ದಾಗಿನಿಂದ ಮೊದಲ್ಗೊಂಡು ರಾತ್ರಿವರೆಗೂ ಮಾಡುವ ಕೆಲಸವೆಲ್ಲವನ್ನೂ ಶ್ರದ್ಧೆಯಿಂದ, ಪ್ರೀತಿಯಿಂದ ಮಾಡಿದಾಗ ನಮಗೆ ತುಂಬ ತುಂಬ ತೃಪ್ತಿ ಉಂಟಾಗತ್ತೆ. ಧ್ಯಾನ ಸಾಧನೆ ಮಾಡಬೇಕು ಎಂದರೆ ಈ ತೃಪ್ತಿ ತುಂಬ ಮುಖ್ಯ. ನೀವು ಈ ದಿನದಿಂದ ಪ್ರತಿ ಕೆಲಸವನ್ನು ಒಂದು ತಪಸ್ಸಿನಂತೆ ಮಾಡ್ತೀರಾ ಅಲ್ವಾ? ಮಂಗಳಂ, ನಿತ್ಯ ಶುಭ ಮಂಗಳಂ.